ಕರ್ ದನ ಅಂತಾರೆ ಕರೀತಿ ಜನ.
ಹಾಂ,
ಕೊಳ್ಳು ಕೊಳ್ಳು ಏನು ಹಿಂಗೈತೆ ಅಂದ್ರೆ.
ಇದು ನಿಕ್ಕಕ್ಕೆ ಬರ್ತಿರೋದು
ಏನೂ ಮಾಡಲ್ಲ ಅಣ್ಣ, ಏನೂ ಮಾಡಲ್ಲ, ಏನೋ ನಿಕ್ಕಾಗಿ ಬರ್ತಾ ಇರೋದು ಅಷ್ಟೇ. ಕೊಡ್ತಾ ಏನಾರ ಕೊಡ್ತಾರೆ ಅನ್ನೋದು ಬರುತ್ತೆ ಅಷ್ಟೇ.
ಹೊಸ್ಪಲ
ಅದು
ನಿನ್ನೆ
ಹಾಂ.
ಹಬ್ಬಕ್ಕೆ 1 ಲಕ್ಷ ಕೇಳಿದರು, ಇನ್ನು ನಾಲ್ಕಲ್ಲದು ಗಬ್ಬ ಇರಲಿಲ್ಲ,
ಹ್ಞೂ. ಹಾಂ.
ಕಡ್ಸಲೆ
ಕೊಡಲ್ಲ ಅಂದ್ಬಿಟ್ಟು.
ಕೊಡಲಿಲ್ಲ ಅವಾಗ.
ಹ್ಞೂ.
ಕಡ್ಸಲಿದ್ದಾಗಲಾ
ಹಾಂ, ಕರ್ಸಲ್ಲಿ ಹಬ್ಬ ಹಬ್ಬ
ಹಬ್ಬಕ್ಕೆ ಕೇಳಿದ್ದು.
ಎಷ್ಟು ಕೇಳಿದ್ರು ಅಂದರೆ?
ಅಣ್ಣ ಫುಲ್ ಗಾಬರಿ ಅಂದರೆ ಫುಲ್ ಗಾಬರಿ. 1 ಲಕ್ಷ ಕೇಳಿದ್ರಣ್ಣ, ಕೊಡಲಿಲ್ಲ ನಾನು.
ಹ್ಞೂ,
ಅವನ ಒಬ್ಬನ್ ಬಿಟ್ಟು ಸೋಲೋದು.
ನಾನು ಒಬ್ಬನ್ ಬಿಟ್ಟು ಇನ್ಯಾರನ್ನೂ ಕುಡ್ಕೊಳಲ್ಲ ಹತ್ರಕ್ಕೆ, ಅದು ನಾನೇ ಇರಬೇಕು.
ಮತ್ತೆ ನೀನೇ ಇರ್ಬೇಕು, ಆಚೆ ಕಟ್ಬೇಕು.
ಅದು ಹಂಗೆ ಹಬ್ಬದ ಅಷ್ಟೇ, ಒಬ್ರೊಬ್ರನ್ನೇ ಹೋಗೋದು.
ಆಮೇಲೆ ಕಾಯೋದೇನು ರಿಸ್ಕ್ ಇಲ್ಲ, ಅದು ಕಾಯೋದೇನು ರಿಸ್ಕ್ ಇಲ್ಲ.
ಹ್ಞೂ.
ಈಗ ಬಿಚ್ಚಿಬಿಟ್ರೆ ಈ ಶಬ್ಬೆ ಐತೆ ಅಂತ ಕಟ್ಟಿದ್ದೀನಿ ಅಂತ ಬಿಟ್ಟರೆ, ಈಗ ಬಿಚ್ಚಿಬಿಟ್ರೆ ದನ ಬಿಟ್ಟು ಎಲ್ಲೂ ಹೋಗಲ್ಲ.
ಹ್ಞೂ. ಹಾಂ.
ಇವು ಎಮ್ಮೆ ಒಂದಿದ್ರಾತು, ಇವ್ಯಾವು ಎಲ್ಲೂ ಹೋಗಲ್ಲ.
ಹಾಂ. ಹ್ಞೂ. ಹ್ಞೂ.
ಇದೊಂದು ಹೊತ್ತಾ?
ಹಾಂ, ಇದು ಹಾಂ
ಇದೊಂದು ಹೊತ್ತಾ ಅಂತ ಏನ ಕಿತ್ಕೊಂಡ್ರೆ.
ಎಲ್ಲೂ ಹೋಗಲ್ಲ.
ಎಲ್ಲೂ ಹೋಗಲ್ಲ ಇದು.
ಹ್ಞೂ
ಅದನ್ನ ಹಿಡ್ಕೊಂಡೇ ಹೋಗಲ್ಲಣ್ಣ.
ಯಾವ ಹೋಗಲ್ಲ ಕಾರಣ
ಇಲ್ಲಿ ಮನೆ ಹತ್ರ ಬಿಚ್ಚಿಬಿಟ್ರೆ ಹಗ್ಗವ ಅಲ್ಲಿ ತೋಟದಲ್ಲೂ ಕಟ್ಟಾಕಲ್ಲ, ಅಲ್ಲಿ ಬೇರೆ ತೋಟಕ್ಕೆ ಹೋದ್ರೆ.
ಹ್ಞೂ
ಇಲ್ಲಿ ಶಬ್ಬೆ ಐತೆ ಅನ್ನೋ ಒಂದು ಕಾರಣ ಕಟ್ಟಿರೋದಷ್ಟೇ ಇವತ್ತು.
ಹ್ಞೂ.
ಬಿಟ್ಬಿಟ್ರೆ ಸೀದಾ ತೋಟ
ಈಗೇನು ಅಲ್ಲುಟ್ಟೈತಾ?
ಇವನು
ಇಲ್ಲ, ಇನ್ನು ಎರಡನೇ ಸೋಲೇನು ಆರಲ್ಲಿ ಇರ್ಬೇಕು.
ಇಲ್ಲ, ಆರಲ್ಲು ಮೂರನೇ ಸೋಲು.
ಹ್ಞೂ.
ಹ್ಞೂ. ಈಗ ಅದೇ ಹೆಣ್ಗರ ಹಾಕಿರೋದು,
ಇಲ್ಲ, ಅಲ್ಲಿ ಹುಟ್ಟೈತೆ ಹೆಚ್ಚು ಕಮ್ಮಿ.
ಹ್ಮ್
ಮೊನ್ನೆ ಕರ ಹಾಕಿತ್ತು.
ಹ್ಞೂ, ಹೆಣ್ಗರ ಹಾಕಿರೋ ಅಲ್ಲಿ ಸಣ್ಣದೈತಲ್ಲ ಹೆಣ್ಗರ
ಎಲ್ಲ ಒಂದು ಸ್ವಲ್ಪ ಗಾಬರಿ ಆಗ್ಯಾವೆ.
ಯಾವತ್ತಂಗ್ರೆ ಇದ್ರ ಮಗ್ಳಿಗೆ ಒಯ್ದೆ ಕಣೋ ನಾನು ಮಾತಾಡ್ಸಕ್ಕೆ ಸಿರ್ರ್ ಅಂತಿತ್ತು.
ಅದಾಗ ಅದೇನಾಗಿರೋದ ಕರಿಗೆ?
ಅಣ್ಣ. ಅದು ಬೊಬ್ಬೆ ಕಾಲೆ ಆಗ್ಬಿಟ್ಟಿತ್ತು ಅದಕ್ಕೆ.
ಹ್ಞೂ, ಅದು ಹುಷಾರಾಯ್ತು ಒಟ್ಟಿನಲ್ಲಿ.
ಹಾಂ, ಹುಷಾರಾಗೈತೆ ಅಣ್ಣ.
ಹ್ಞೂ, ಹುಷಾರೈತೆ ಗಲೆ.
ಅದು ಮನೆ ಕರಾನೇ, ಅದ್ರ ಕರಾನೇ, ಇದ್ರ ಕರಾನೇ ಅದು.
ಇದು ಹತ್ರಕ್ಕೆ ಬರ್ರಿ, ಇದಕ್ಕೆ ಇವೇನು ಮಾಡಲ್ಲ.
ಇದು ಒಂದು ಸ್ವಲ್ಪ ಹಂಗೆ ಆಡ್ತೈತೆ ಅಂದರೆ ಭಯ.
ಅದು ಆ ದೊಡ್ಡ ಹಸ ಒಂದೇನು ಮಾಡಲ್ಲ, ಒಂಚೂರು ಎರಡು.
ಇದು ಸ್ವಲ್ಪ ಹೆದರ್ತೈತೆ
ಇದು ಇದ್ರದ್ದೇ ಕರ ಅದಲ್ಲ, ಅದು ಹೊಸತಿದು.
ಇದು ಮನೆ ಕರಾನೇ. ಹಾಂ, ಅದು ಅದ್ರದ್ದು ಕರ. ಹಾಂ, ಹೊಸತಿ
ಗಾಬರಿ ಕರಿದು.
ಮತ್ತೆ ಹೆಣ್ಗರ ಹಾಕೈತೆ.
ಮತ್ತೆ ಅದಣ್ಣ ಇಲ್ಲ ಅಣ್ಣ, ಈಗಲೂ ಅಷ್ಟೇ.
ಈಗ ಅದೇನು ಆ ಥರ ಗಾಬರಿ ಇಲ್ಲ ಅದ್ರಂಗೆ ಹೊಸ ಕರು.
ಅಲ್ಲಲ್ಲ, ಅದ್ರ ಮಗಳು.
ಆದ್ರೂ ಮಗ್ಳೇನು ಗಾಬರಿ ಇಲ್ಲ ಅಣ್ಣ. ಅವಳು ಸಾದಾ ಒಂಚೂರು ಹೊಸಬ್ರಿಗೆ ಹಂಗೆ ಆಡ್ತಾಳೆ
ಇದೇನು ಕರ ಹಾಕೈತಣ್ಣ?
ಅಣ್ಣ. ಕರ ಹಾಕೈತೆ ಇದು ಫಸ್ಟ್ನೇ ಕರ.
ಹ್ಞೂ, ಅದೇ ಅಲ್ಲಿ ಮನೇಲಿ ಐತಲ್ಲ ಅದು, ಅದು ಆ ಕಡೆದು.
ಹಾಂ, ಮನೇಲಿ ಐತಲ್ಲ ಫಸ್ಟ್ನೇ ಕರ ಹಾಕೈತೆ. ಅದು ದೊಡ್ಡ ಕರ ಐತಲ್ಲ ಮನೆದು, ಅದ್ರದ್ದು ಕರ ಅದು.
ಹ್ಞೂ, ದೊಡ್ಡ ಕರ ಅಂದರೆ ಈಗ ಮಾತಾಡಿದ್ವಲ್ಲ ಅದಲ್ಲ,
ಮೇಂಟೈನ್ ಮಾಡೋದು ಎಮ್ಮೆ.
ಹಾಂ, ಅದಲ್ಲ, ಹೆಣ್ಕರ
ಒಳಗಿರೋ ಹೆಣ್ಗರ.
ಹೆಣ್ಗರ ಅಲ್ಲ, ಹತ್ರ ಬಂದು ಹಬ್ಬಕ್ಕೆ ಬಂದಿದ್ರಲ್ಲ.
ಐತಲ್ಲ ಒಳಗಡೆ, ಹಾಂ ಅದು ಅದ್ರದ್ದು ಕರ.
ಸಣ್ಣ ಓರಿ ಮೇಂಟೈನ್ ಮಾಡೋದು ಎಮ್ಮೆ. ಅವೆರಡು ಎಮ್ಮೆ ಮೇಂಟೈನ್ ಮಾಡೋದು
ಇದೊಂಥರ ಒಂದು ಸ್ವಲ್ಪ ಅಮೃತ್ ಮಹಲ್ ಕ್ರಾಸ್ ಹೊಡಿತದೆ.
ಇದು ಅಮೃತ್ ಮಹಲ್ ಬರುತ್ತೆ. ಹಾಂ, ಅಮೃತ್ ಮಹಲ್ ಕ್ರಾಸ್ ಬರುತ್ತೆ ಇದು.
ಹ್ಞೂ, ಇನ್ನು ಅವೆಲ್ಲ ಅದು ಹಳ್ಳಿಕಾರ್ ಅನ್ಬೋದು.
ನೀರು ಜಾಸ್ತಿ ಬರ್ತೈತೆ. ಹಾಂ, ಅದು ಹಳ್ಳಿ ಕಾರ್ ಬರುತ್ತೆ ಅದು.
ಹ್ಞೂ
ಅದು ಬರ್ತದೆ ಒಂಚೂರು ತುಂಡ ಬರ್ತದೆ ದನ ಅಷ್ಟೇ.
ಹ್ಞೂ, ಅದು ನಮ್ಮ ಕಡೆ ಆ ಥರ ಇದ್ರೆ ಬೆಟ್ಟದಪುರ ಆ ಥರ ಅಂತೀವಿ.
ಜಾತಿಲ್ ಪಾತಿಲೆಲ್ಲ ಅದು ಬರ್ತದೆ. ಹಾಂ, ಬೆಟ್ಟದಪುರ ಆ ಟೈಪ್ ಬರ್ತದೆ ಅದು.
ಗುಜ್ಮಾವು ಬೆಟ್ಟದಪುರ ಬರುತ್ತಲ್ಲ,
ಹಾಂ,
ಹಾಂ,
ಆ ಪ್ರಾಂತ್ಯಕ್ಕೆ ಬರ್ತದೆ ಅದು. ನಮ್ಮ ಪ್ಯೂರ್ ಹಳ್ಳಿಕಾರಿ ಬರ್ತದೆ.
ಹ್ಞೂ.
ಅದೇ ಗುಜ್ಮ ಮಲ್ಲಿಕ ಅಂತಾರೆ, ಗುಜ್ಮ ಅಂತಾರೆ.
ಇದು ನಮ್ಮ ಈ ಎಲ್ಲ ದೇಶಿ ಬ್ರೀಡೆ.
ಇದೇನು ಹಿಂಗೆ ಬರ್ತೈತೆ ನಿಕ್ಕಕ್ಕೆ ಬರ್ತಿರೋದು
ಹಾಂ, ಏಯ್ ಏನೂ ಮಾಡಲ್ಲ ಅಣ್ಣ, ಏನೂ ಮಾಡಲ್ಲ. ಏನೋ ನಿಕ್ಕಾಗಿ ಬರ್ತಾ ಇರೋದು ಅಷ್ಟೇ. ಕೊಡ್ತಾ ಏನಾರ ಕೊಡ್ತಾರೆ ಅನ್ನೋದು ಬರುತ್ತೆ ಅಷ್ಟೇ ಅದು.
ಹೊಸ್ಪಲ.
ಏಯ್ ಬಾ.
ಮೂಗ್ದಾರ ಇಲ್ವಲ್ಲ ಇವರಲ್ಲಿ?
ಮೂರ್ ಏನು ಹಾಕಿಲ್ಲ ಅಣ್ಣ, ಮನೆವೇ ಅಲ್ವಾ.
ಮೂಗ್ದಾರಕ್ಕೆ ತಣ್ಣಗಾಗೋದು ಅದು.
ಹಾ, ನಮಗೇನ್ ಬೇಕಾಗಿಲ್ಲ.
ನಿಮ್ಗೇನು ಬೇಕಾಗಿಲ್ವಲ್ಲ, ಹಂಗೆ ಇರಲಿ, ಖುಷಿ ಅಲ್ವಾ?
ಹಾ,
ಏನು
ಹಂಗೆ ಗಾಬರಿ ಆಗಬಾರ್ದು, ಜಾಗ ಇಕ್ಕಟ್ಟು ಅಂದಾಗ ಮೂಗ್ದಾರ ಹಾಕ್ತಾರೆ.
ಇಲ್ಲ ಅಣ್ಣ, ಅದು ಅದು ಅದೇನು ಗಾಬರಿ ಆಗಲ್ಲ ಅಣ್ಣ, ಬರೀ ಅದು ಸಾಕು.
ಹ್ಞೂ
ಹಲೋ ನೋಯ್ಸ್ ಟೆಸ್ಟಿಂಗ್.
ಇದು ಏನು ಹಂಗೆ ಆಡಲ್ಲ ರವ್ವ ನಂಗೆ.
ಹೆಣ್ಗರ ಆಲ್ಮೋಸ್ಟ್ ಎಲ್ಲ 4 ಹೆಣ್ಗರವೇ.
ಏನು ನಿಂಗೇನು ಕೊಡಲ್ಲ
ಹಾ, ನಾಲ್ಕು ಹೆಣ್ಗರಣ್ಣ.
ಅದೊಂದು ಹೋರಿ.
ಹಾ, ಎಲ್ಲ
ಇಲ್ಲ, ಎಲ್ಲ ಎಣ್ಗಾರ್ಗಳೇ.
ಅದೇ ತಬ್ಲಿಗರ ಅಂದ್ರಲ್ಲ,
ಹೆಣ್ಗರುಗಳೇ ಅದು
ಅದು ಕೋಟ ಹಾಕಿದ್ಮೇಲೆ ಇನ್ನೇನ್ ಬಿಡ್ರಿ, ಅದ್ ಕತೆ ನಿಮ್ ಜೊತೆ ಅದು. ಇದ್ರಂಗ್ ಮೇಯ್ಬೇಕಪ್ಪ, ಅದ್ ನೋಡಿ ಹೆಂಗ್ ಆಡ್ತಾವ.
ಅದು ಮೊದಲು ಬಿಟ್ಟಿರಲ್ಲ.
ಇದೆಷ್ಟಲ್ಲ ಐತಣ್ಣ?
ಅಣ್ಣ. ಇದು
ಸರಿ
ನೋಡಿ ಅಣ್ಣ, ಹೌದು
ನೋಡೋಕ್ಕಾಗಲ್ಲ ಬಿಡಿ, ಹಗ್ಗ ಸುತ್ಕೊಂಡು ಬಿದ್ದ. ಇನ್ನೂ ಸಮತ್ತಿಲ್ಲ.
ಸಮತ್ತಿಲ್ಲ ಅಣ್ಣ, ಅಲ್ಲಿ ಐತಿ.
ಅದೇ ಲುಟ್ಟೈತೆ, ಸಮತ್ತಿಲ್ಲ ಕೊನೆದು.
ಹಾಂ, ಸಮತ್ತಿಲ್ಲ. ಅಯ್ ಬಾ.
ಅವೆಲ್ಲ ಚಂದ ಕೊಂಬು ಉದ್ದ ಇರೋದು ಹಂಗೆ ಹಸ್ಗಳು ನೋಡೋಕ್ಕೆ.
ಹಾಂ,
ಕೇಳಿ
ಅವೇನಿಲ್ಲ, ಹೊಸೊಬ್ರ ಬಂದಿದೆ ಅಂತ ಒಂಚೂರು ಗಾಬರಿ ಆಡುತ್ತೆ ಅಷ್ಟೇ.
ಹ್ಞೂ
ಕರ್ ದನ ಅಂತಾರೆ ಕರಿಯುತ್ತೆ ಜನ.
ಹಾಂ,
ಕೊಳ್ಳು ಕೊಳ್ಳು ಏನು ಹೆಂಗೈತೆ ಇರ್ಬೇಕು.
ಅದೇ
ಇದ್ರ ಕರನ್ ಕಮ್ಮಿ ಆಯ್ತಾ? ಇದು ಸಖತ್ತಾಯ್ತು, ಉದ್ದ ಬೀಸೈತೆ.
ಅದು ವಸತಿ ಇತ್ತಲ್ಲ,
ಅಲ್ಲಿ
ಅದು ವರಿಕರ
ಹೋಸಲಿ ವರಿಕರು ವರಿಕರು ಹೋಸಲಿ.
ವಸತಿ ಒಂದು
ಕೊಟ್ರಿ ಅದ.
ಕಪ್ಪುದು ರೂಪಾಯಿ ವರಿಕರ
ಹಾಂ,
ಹಾಂ ಕೊಟ್ಟಿದ್ದು ಕೊಡ್ತೋಣ.
ನೋಡೋ ಇದ್ಯದ ಅವಾಗ.
ಅದಕ್ಕೆ ಕೂಟ ಹಾಕೋಕೆ ಹುಡುಕಿವಿ, ಈ ಕಡೆ ಎಲ್ಲ ಸಿಗ್ದಲೆ ಆತಾಗೆ ಬೇಜಾರಾಗಿ ಲಾಸ್ಟಿಗೆ.
ಹ್ಞೂ ಇನ್ನು ಅದೊಂದು ಎಮ್ಮೆ, ಇನ್ನು ಸೀಮೆದನ
ಹಾಂ, ಅದೊಂದು ಎಮ್ಮೆ ಅಣ್ಣ. ಇನ್ನು ಬಿಟ್ರೆ ಇನ್ನೊಂದು 18 ಸಿಮೆಸ ಇದ್ದಾವೆ ಕರುಗಳೆಲ್ಲ ಸೇರಿ.
ಅವಲ್ಲೇ ಫಾರ್ಮ್ ಒಳಗೆ.
ಇಲ್ಲ ಒಂದು ನಾಲ್ಕು ತೋಟಕ್ಕೆ ಹೋಗ್ತವೆ.
ಅಷ್ಟು ಒಂದು 4 ಮೇಯಕ್ಕೆ ಹೋಗವೆ, ಇನ್ನು ಮಿಕ್ಕವೆಲ್ಲ ಅಲ್ಲೇ ಫಾರಮಲ್ಲಿದ್ದಾವೆ.
ಹ್ಞೂ
ಅದು ಎಮ್ಮೆದು ಏನು ಅಂದ್ರೆ ಅಣ್ಣ, ಹಾಂ ಬೇರೆ ಬ್ರೀಡ್ ಬರ್ತದೆ, ಬಟ್ ಹಾಲು ಚೆನ್ನಾಗಿ ಬರ್ತದೆ.
ಯಾವುದೋ ಬೇರೆ ಬ್ರೀಡ್ ಬರುತ್ತದು, ಮುರ್ರಾ ಅಲ್ಲ. ಹ್ಞೂ ಮುರ್ರಾ ಅಲ್ಲ.
ಸೀಮೆ
ಹಾಲು ಈಗ ಮೂರನೇ ಸೂಲ್ ಗಬ್ಬ ಆಗೈತೆ.
ಹ್ಞೂ
ಎರಡನೇ ಸೂಲಿಗೆ 6.5 ಲೀಟ್ರ್ ಹಾಲು ಕೊಟ್ಟಿದೆ ಒಂದು ಹೊತ್ತಿಗೆ. ಈ ಸತಿ 6.5 ಲೀಟ್ರ್ ಹಾಲು ಕೊಟ್ಟೈತೆ ಒಂದು ಹೊತ್ತಿಗೆ.
ಎರಡನೇ ಸುಲ್ಗೆ 6.5 ಲೀಟ್ರ್ ಒಂದು ಹೊತ್ತಿಗೆ. ಹ್ಞೂ
ಈ ಸತಿ ಒಂದು 7, 7.5 ಲೀಟ್ರು ಅಂತ ಲೆಕ್ಕ ಹಾಕೊಂಡಿದೀವಿ.
ಹ್ಞೂ
ಇನ್ನ ತಿಂಡಿ ಗಿಂಡಿ ಏನು ಕೊಡಲ್ಲ ಅದಕ್ಕೇನು, ಮಾಮೂಲಿ ಮೇಯ್ಕಂಡೆ.
ಅದು ಹಂಗೆ ಮಾಮೂಲಿ ಮೇವು. ಹ್ಞೂ ಎಷ್ಟು ಯಾವಾಗ ತಂದಿದ್ದು?
ಈ ಸತಿ ನೋಡೋಣ ಒಂದ್ ಸ್ವಲ್ಪ ಅಂತ ತಿಂಡಿ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ.
ಅವ್ರಿಗೆ
ಯಾವಾಗ ತಂದಿದ್ದು ಅದು?
ಡೈರಿಗೆ
ಅದು ಸಣ್ಣದ್ರಿಂದ ನಮ್ಮ ಮನೇಲೇ ಇರೋದೆ, ಸೊ ಮನೇಲೇ ಹುಟ್ಟಿದ್ದು ಅದು, ಮನೇಲೇ ಹುಟ್ಟಿದ್ದು ಅದು.
ಹ್ಞೂ ಮನೇಲೆ ಹುಟ್ಟಿದ್ದು.
ಡೈರಿಗೆ ಅದು
ಓ ಪ್ಯಾಟೆಗೆ.
ಸೀಮೆ ಮೆಣಸಿನ ಅದಕ್ಕೆ ಹೋಗ್ತೀವಿ.
ಎಷ್ಟು ಬರುತ್ತಣ್ಣ ಫ್ಯಾಟ್ ಅದರಲ್ಲಿ? ಅದೊಂದು ಸಪ್ರೇಟಾಗಿ ಯಾವಾಗಲೂ ಓದಿಲ್ಲ.
ಸಪ್ರೇಟ್ ಏನಿಲ್ಲ ಅಣ್ಣ, ಮಿಕ್ಸಲ್ಲಿ ಹಾಕ್ತಿದ್ವಲ್ಲ.
ಹ್ಞೂ ಅದೇ ಫ್ಯಾಟ್ ಬ್ಯಾಲೆನ್ಸ್ ಮಾಡೋಕ್ಕೆ.
ಹಾಂ, ಫ್ಯಾಟ್ ಬ್ಯಾಲೆನ್ಸ್ ಆಯ್ತದೆ.
ಹ್ಞೂ
ಇನ್ನೇ ಮನೆಗೆ ಮಡಿಕಂತೀವಿ, ನಮಗೆ ಮನೆಗೆ ಬೆಣ್ಣೆ ತುಪ್ಪ ಅದಕ್ಕೆ ಬೇಕು.
ಹ್ಞೂ ಅದು ಏನೋ ಬೇರೆ ಥರ ಐತೆ ಅದು, ಬ್ರೀಡ್ ಯಾವುದಂತ ಗೊತ್ತಿಲ್ಲ.
ಹಾಂ ಅಣ್ಣ, ಅದು ಮಿಕ್ಸು, ಮುರ್ರಾ ಮತ್ತೆ ನಾಟಿ ಮಿಕ್ಸು.
ಹ್ಞೂ ಹಂಗಾಗಿ ಕೊಂಬು ಇತ್ಲಾಗಿ ಉದ್ದನೂ ಇಲ್ಲ, ಅತ್ಲಾಗ
ಕೊಂಬು ಅದೆಲ್ಲ, ಅದು ಕೊಂಬು
ಇಲ್ಲ ಮುರ್ಕೊಂಡೈತಿ.
ಸುತ್ಕೊಂಡದ.
ಇಲ್ಲ ರಿಂಗೇ ಇತ್ತು, ಬಟ್ ಅದು ಒಂದು ಕೊಂಬು ಕಿತ್ಕೊಂಡು ಹೋಗಿತ್ತು ಹಿಂಗೆ ತಂತಿ ಬೇಲಿ ಕಟ್ಟಾಗ ಹಾಕಿದಾಗ, ಅವಾಗಿಂದ ಹಂಗಾಗೈತೆ ಸಣ್ಣದ್ರಲ್ಲಿ.
ಹಾಂ ಹ್ಞೂ
ಒಟ್ಟು ರಿಂಗೇನು ಮಾಡಿಲ್ಲ.
ಒಟ್ಟಿನಲ್ಲಿ ಮುರ್ರಾ ಅಂದರೆ ಅಷ್ಟು ಅಷ್ಟು.
ಪ್ಯೂರ್ ಮುರಾನೂ ಬರಲ್ಲ ಅದು, ನಾಟಿ ಅದು ಕ್ರಾಸ್ ಒಟ್ಟು.
ಹ್ಞೂ. ಮುರ್ರಾ ಅಷ್ಟು ಉದ್ದ ಇರಲ್ಲ ಅಣ್ಣ ಕೊಂಬ, ಅಲ್ಲೇ ಸುತ್ಕೊಂಡಿರುತ್ತಲ್ಲ.
ಕೊಂಬ ಅದೇ ನಾಟಿ ಅದು ಕ್ರಾಸ್ ಅಂತ ಹೇಳ್ತಾ ಇದ್ದೀನಲ್ಲ, ನಮ್ಮ ಮನೇಲಿ ನಾಟಿ ಇತ್ತಲ್ಲ ಅದು ಕೊಟ್ಟಿರೋದು, ಅದು ಮುರ್ರಾ ಕೊಡ್ಸಿರೋದು ಅದು.
ಹ್ಞೂ. ಹಾಂ, ಅದಕ್ಕೆ ಮಿಕ್ಸ್.
ಎತ್ತಿನ ಗಾಡಿ ಮೂಲೆ ಹೇಗೆ ಕೂತಾರಪ್ಪ.